ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೊಸ ಇತಿಹಾಸ ನಿರ್ಮಿಸಿದೆ. ಕೇಸರಿ ಪಕ್ಷ 47 ಸ್ಥಾನ ಗಳಿಸಿದೆ. ಆಮ್ ಆದ್ಮಿ 23 ಸ್ಥಾನಗಳಲ್ಲಿ ತೃಪ್ತಿಪಟ್ಟುಕೊಂಡಿದೆ. ಭ್ರಷ್ಟಾಚಾರ ವಿರೋಧಿ ಹೋರಾಟದಿಂದ ಹುಟ್ಟಿದ ಆಮ್ ಆದ್ಮಿಯ ಆಡಳಿತ ಅಂತ್ಯಗೊಂಡು 27 ವರ್ಷಗಳ ನಂತರ ಬಿಜೆಪಿ ದೆಹಲಿಯ ಗಾದಿ ಹಿಡಿದಿದೆ. ಎಕ್ಸಿಟ್ ಪೋಲ್ಗಳ ಭವಿಷ್ಯ ನಿಜವಾಗಿದೆ. 2015ರಿಂದಲೇ ದೆಹಲಿಯಲ್ಲಿ ಆಪ್ ಅಧಿಕಾರದಲ್ಲಿದೆ. ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರಗಳ ಮೇಲೆ ಗಮನ ಹರಿಸಿದ್ದ ಆಮ್ ಆದ್ಮಿ ವಿದ್ಯುತ್ ಮತ್ತು ನೀರಿನ ಮೇಲೆ ಸಬ್ಸಿಡಿ ಮುಂದುವರಿಸಿದೆ. ಹೀಗಿದ್ದರೂ ಆಪ್ ಸೋಲಿಗೆ ಕಾರಣಗಳೇನು? ಭ್ರಷ್ಟಾಚಾರ ನಿರ್ಮೂಲನೆ ಗುರಿ ಎಂದು ರಾಜಕೀಯಕ್ಕೆ ಕಾಲಿಟ್ಟ ಕೇಜ್ರಿವಾಲ್ ಸ್ವತಃ ಭ್ರಷ್ಟಾಚಾರ ಆರೋಪಕ್ಕೆ ತುತ್ತಾಗುವಂತಾಯಿತು. ಸೋಲಿಗೆ ಇದೇ ದೊಡ್ಡ ಕಾರಣ ಎಂದು ವಿಶ್ಲೇಷಿಸಲಾಗಿದೆ. ಜೊತೆಗೆ ಪಕ್ಷದ ನಾಯಕರಾದ ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್ ಮೇಲೂ ಆರೋಪಗಳು ಕೇಳಿಬಂದಿವೆ. ಕೇಜ್ರಿವಾಲ್ ಬಂಧನ ಆಮ್ ಆದ್ಮಿಗೆ ಅತಿ ದೊಡ್ಡ ಹೊಡೆತ ನೀಡಿತು. ಸ್ವತಃ ಮುಖ್ಯಮಂತ್ರಿ ಮದ್ಯ ಹಗರಣದಲ್ಲಿ ಜೈಲಿಗೆ ಹೋಗಿದ್ದರು. ಬಳಿಕ ರಾಜೀನಾಮೆ ನೀಡಿದರು. ಇದು ನಾಯಕತ್ವದ ಅಸ್ಥಿರತೆಗೆ ಕಾರಣವಾಯಿತು. ಹೊಸ ಮುಖ್ಯಮಂತ್ರಿ ನೇಮಕವೂ ಆಯಿತು. ಆ ಬಳಿಕ ಚುನಾವಣೆ ಎದುರಾಯಿತು. ಇವೆಲ್ಲವೂ ಆಪ್ ಮೇಲೆ ಪರಿಣಾಮ ಬೀರಿದೆ. ಕೇಜ್ರಿವಾಲ್ ಮೇಲಿನ ವಿಶ್ವಾಸಾರ್ಹತೆ ಕಡಿಮೆಯಾಯಿತು. ದೆಹಲಿಯಲ್ಲಿ ಆಪ್ ಸೋಲಿಗೆ ಕಾಂಗ್ರೆಸ್ ಕೂಡ ಕಾರಣವಾಯಿತು. ಲೋಕಸಭಾ ಮೈತ್ರಿಕೂಟವು ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸಿತ್ತು. ಕಾಂಗ್ರೆಸ್ ಮತಗಳು ವಿಭಜನೆಯಾಗಿ ಆಪ್ಗೆ ಹೊಡೆತ ಬಿದ್ದಿದೆ. ಮತ್ತೊಂದೆಡೆ ಆಪ್ನ ಆಂತರಿಕ ಕಲಹ ಕೂಡ ಮುಳುವಾಯಿತು. ಕೈಲಾಶ್ ಗೆಹ್ಲೋಟ್, ರಾಜ್ಕುಮಾರ್ ಆನಂದ್ ಮುಂತಾದ ಪ್ರಮುಖ ನಾಯಕರ ರಾಜೀನಾಮೆ ಪಕ್ಷಕ್ಕೆ ಹಿನ್ನಡೆ ನೀಡಿದೆ. ಕೆಲವು ಭರವಸೆಗಳನ್ನು ಈಡೇರಿಸದಿರುವುದು ಆಪ್ ಮೇಲಿನ ವಿಶ್ವಾಸಕ್ಕೆ ಭಂಗ ತಂದಿತ್ತು. ಯಮುನಾ ನದಿ ಸ್ವಚ್ಛವಾಗಲೇ ಇಲ್ಲ, ನೀರು ಪೂರೈಕೆಯೂ ಆಗಿಲ್ಲ. ಯುವಕರು, ಮಹಿಳೆಯರು ಮತ್ತು ಹೊಸ ಮತದಾರರು ಆಮ್ ಆದ್ಮಿಯಿಂದ ದೂರವಿದ್ದರು. ಸ್ವಾಭಾವಿಕವಾಗಿಯೇ ಒಂದು ಪಕ್ಷ 12 ವರ್ಷಗಳ ಕಾಲ ನಿರಂತರವಾಗಿ ಆಡಳಿತ ನಡೆಸಿರುವುದರಿಂದ ಜನರಿಂದ ವಿರೋಧ ವ್ಯಕ್ತವಾಗಿದೆ. ದೆಹಲಿ ಚುನಾವಣೆ ಫಲಿತಾಂಶ ಕಾಂಗ್ರೆಸ್ಗೆ ನಿರಾಶಾದಾಯಕವಾಗಿದ್ದರೂ ತಮ್ಮ ಎದುರಾಳಿಯನ್ನು ಸೋಲಿಸಲು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಮಾಡಿದ ರಣತಂತ್ರ ಯಶಸ್ವಿಯಾಗಿದೆ. ಆಪ್ ಮತ್ತು ಕಾಂಗ್ರೆಸ್ ನಡುವಿನ ಘರ್ಷಣೆ ಬಿಜೆಪಿಗೆ ಲಾಭವಾಗಿದೆ.